ಮತ್ತೊಮ್ಮೆ ಎಲ್ರಿಗೂ welcome back ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ತುಂಬಾ ಲೇಟ್ ಆಗೋಯ್ತು ಇವತ್ತಿನ ಒಂದು ವಿಡಿಯೋ ಮಾಡಕ್ಕೆ. ಸೊ ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಒಂದು ವಿಷಯಗಳನ್ನ ತಗೊಂಡ್ ಬಂದಿದೀನಿ ಅಂತಾನೆ ಹೇಳ್ಬೋದು. ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿನ ತಗೊಂಡ್ ಬಂದಿದೀನಿ. ಅಂಡ್ ಬಿಗ್ ಬಾಸ್ ಫ್ಯಾನ್ಸ್ ಗಂತೂ ಇವತ್ತು ಡಬಲ್ ಧಮಾಕ ಅಂತ ಹೇಳ್ಬೋದು. ಒಂದು ಎಲಿಮಿನೇಷನ್, ಇನ್ನೊಂದು ಕಿಚ್ಚ ಬಾಸ್ ಅವರು ಕ್ಲಾಸ್ ತಗೊಂಡಿದ್ದಾರೆ. ಯಾರಿಗೆ? ಅಶ್ವಿನಿ ಗೌಡ ಅವ್ರಿಗೆ. ಹೌದು, ಕಿಚ್ಚ ಅವ್ರ ವಿರುದ್ಧನೇ ಫುಲ್ ಫೈರ್ ಆಗ್ಬಿಟ್ಟಿದ್ರು. ಇವ್ರು ಮಾತಾಡ್ತಾ ಇಲ್ಲ ಮಾತಾಡ್ತಾ ಇಲ್ಲ, ಅಶ್ವಿನಿ ಅವ್ರು ಏನೇ ಮಾಡಿದ್ರು ಮಾತಾಡ್ತಾ ಇಲ್ಲ ಮಾತಾಡ್ತಾ ಇಲ್ಲ ಅಂದ್ಬಿಟ್ಟು. ಬಟ್ ಫೈನಲಿ ಇವತ್ತು ಅವ್ರಿಗೂ ಕೂಡ ಟೈಮ್ ಬಂದಿದೆ. ಅಂದ್ರೆ ನಿನ್ನೆ ಒಂದು ಡೈಲಾಗ್ ಬಿಟ್ಟಿದ್ರು ಯಾರು, ಗಿಲ್ಲಿ ಅವರು, ಆ ರಾಜಮಾತೆ ನೀನು ಸತ್ತೆ ಅಂತ. ನಿಜವಾಗ್ಲೂ ಇದನ್ನೆಲ್ಲ ಹೇಳಿ ಕಾಮಿಡಿ ಮಾಡಿ ನಗುವಷ್ಟು ನಂಗ್ ಮನಸ್ಥಿತಿ ಇಲ್ಲ. ಯಾಕಂದ್ರೆ ಅವ್ರು ಏನೇ ಆದ್ರೂನು ಅವ್ರು ಒಂದು ಹೆಣ್ಣಾಗಿರೋದ್ರಿಂದ, ನಾನು ಒಬ್ಳು ಹೆಣ್ಣಾಗಿ ಆ ಇದನ್ನ ಈ ತರ ನೋಡಕ್ ಒಂದ್ ಸ್ವಲ್ಪ ಬೇಜಾರಾಗುತ್ತೆ. ಬಟ್ ತಪ್ಪಲ್ಲ, ಅತಿ ಆದ್ರೆ ತಪ್ಪೇ ತಪ್ಪು ಅಂತಾನೆ ಹೇಳ್ಬೇಕು. ಆ ಅದ್ ಬಿಟ್ಟು ನಾನ್ ಬೇರೆ ಏನು ಮಾತಾಡಕ್ ಹೋಗಲ್ಲ. ಬಟ್ ಇವತ್ತಿನ ಎಪಿಸೋಡ್ ಅಂತೂ ತುಂಬಾನೇ ಚೆನ್ನಾಗಿದೆ. ಕಿಚ್ಚ ಅವರು ಅಶ್ವಿನಿ ಅವ್ರಿಗೆ ಕ್ಲಾಸ್ ತಗೊಂಡಿದ್ದಾರೆ. ಬಟ್ ಹೌದು, ಈಗ ಒಂದು ಮನಸ್ಥಿತಿ, ಅಶ್ವಿನಿ ಅವ್ರ ಮನಸ್ಥಿತಿ ಏನಂದ್ರೆ, ನಾನ್ ಮಾಡಿದ್ದೆಲ್ಲ ಸರಿ, ನಾನ್ ಹೇಳ್ದಂಗೆ ನಡಿಬೇಕು, ಅವ್ರು ರಾಣಿ, ಅಲ್ಲಿರುವಂತವ್ರೆಲ್ಲ ಅವ್ರ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು, ಆತರ. ಇವ್ರಿಗೆ ಕೊಡುವಂತದ್ದು ಗೊತ್ತು, ಹೆಂಗೆ ಅವ್ರಿಗೆ ವಾದ ವಿವಾದ ಕೊಡೋದು, ಟಾಂಗ್ ಕೊಡೋದ್ ಹೆಂಗೆ ಅಂತ ಎಲ್ಲ ಗೊತ್ತು. ಬಟ್ ಅದನ್ನ ರಿಸೀವ್ ಮಾಡ್ಕೊಳ್ಳೋ ಮನಸ್ಥಿತಿ ಇವ್ರದಿಲ್ಲ. ಸೊ ಅದೇ ಇಲ್ಲಿ ಪ್ರಾಬ್ಲಮ್ ಆಗ್ತಿರೋದು. ಅಂಡ್ ನಿನ್ನೆ ಸಂಚಿಕೆಯಲ್ಲಿ ಹೇಳಿದ್ರು ಬಿಗ್ ಬಾಸ್ ಅವರು, ಇದು ಸ್ಪರ್ಧೆ ಆಗಿರೋದ್ರಿಂದ ಎಲ್ಲವೂ ಇರುತ್ತೆ, ಏನು ಸೋಲು ಗೆಲುವು ಎರಡು ಇರುತ್ತೆ, ಮೇಲು ಕೀಳು ಎರಡೂ ಇರುತ್ತೆ, ಎಲ್ಲನೂ ಕೂಡ ಈಕ್ವಲ್ ಆಗಿ ತಗೊಳ್ಳೇಬೇಕು ಇವ್ರು ಅಲ್ವಾ. ಈಗ ನಾನು ಎಲ್ಲೋ ಬಂದ್ಬಿಟ್ಟು ಎಲ್ಲಿಂದನೋ ಬಂದಿದೀನಿ, ನನ್ನ ಸ್ಟೇಟಸ್ ಈ ತರ ಇದೆ, ನೀವೆಲ್ಲ ಹಿಂಗೆ ನನ್ ಮುಂದೆ ನೀವೆಲ್ಲ ಹಿಂಗೆ ಇರ್ಬೇಕು, ಈ ತರ ಎಕ್ಸ್ಪೆಕ್ಟ್ ಮಾಡೋದು ತುಂಬಾನೇ ತಪ್ಪು. ಅದನ್ನ ಇವತ್ತು ಕಿಚ್ಚ ಬಾಸ್ ಅವರು ಅರ್ಥ ಮಾಡ್ಸಿದ್ರೆ ಒಳ್ಳೇದು. ಇಲ್ಲ ನಾನು ಯಾರೇ ಏನೇ ಅಂದ್ರುನು ನಾನು ಹಿಂಗೆ ನಡ್ಕೊಂಡ್ ಹೋಗ್ತೀನಿ ಅಂತ ಅಶ್ವಿನಿ ಅವ್ರಿದ್ರೆ ನಿಜವಾಗ್ಲೂ ಅವ್ರು ಬೇಗ ಆಚೆ ಬರೋದಂತೂ ಆ, ಪಕ್ಕ. ಆಚೆ ಬರೋದಂದ್ರೆ ಅವ್ರು ಇರೋದ್ರಿಂದಾನೇ ಸ್ವಲ್ಪ ಟಿ ಆರ್ ಪಿ ನಡೀತಾ ಇರೋದು. ಯಾಕಂದ್ರೆ ವಿಲ್ಲನ್ ಇರೋದ್ರಿಂದಾನೇ ಅಲ್ಲಿ ಹೀರೋಗಳು ಹೈಲೈಟ್ ಆಗೋದು ಅಥವಾ ಅಲ್ಲಿ ಗಲಾಟೆಗಳು ಎದ್ದೇಳೋದು. ಈಗ ಮಾತಲ್ಲಿರೋದು ಅವ್ರಿಬ್ರೆ, ಅಶ್ವಿನಿ ಇಲ್ಲಾಂದ್ರೆ ಗಿಲ್ಲಿ. ಸೊ ಇವ್ರಿಬ್ರು ಮೇನ್ ಆಗಿ ಟಿ ಆರ್ ಪಿ ಆಗಿದ್ದಾರೆ. ಟಿ ಆರ್ ಪಿ ಇರೋದೇ ಇವ್ರಿಬ್ರು ಮೇಲೆ ಅಂತ ನನ್ ಪ್ರಕಾರ ನಾನ್ ಹೇಳ್ತಾ ಇದ್ದೀನಿ. ಸೊ ಇದಿಷ್ಟು ಇವತ್ತಿನ ಎಪಿಸೋಡ್ ಬಗ್ಗೆ ಆಗಿದ್ರೆ, ಇವತ್ ಈ ವಾರ ಯಾರು ಮನೆಯಿಂದ ಎಲಿಮಿನೇಟ್ ಆಗ್ತಾರೆ ಅಂತಂದ್ರೆ ನಮ್ಮ ಏನು ರಿಷಾ ಗೌಡ ಅವರು ಎಲಿಮಿನೇಟ್ ಆಗ್ತಾ ಇದ್ರೆ. ಇದು ಹಂಡ್ರೆಡ್ ಪರ್ಸೆಂಟ್ ನಿಜನಾ ಅಥವಾ ಸುಳ್ಳ ಅಂತ ಕೇಳಿದ್ರೆ ನನ್ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಅಂತ ಅನ್ಸುತ್ತೆ. ಸೊ ಈ ವಾರ ಅವರೇ ಹೋಗ್ಬೋದು. ಯಾಕಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ತುಂಬಾನೇ ಬಿಲ್ಡಪ್ ಕೊಟ್ಕೊಂಡ್ ಬಂದ್ರು, ಹೋಗ್ತಾ ಹೋಗ್ತಾ ಅದು ಎಲ್ಲೋ ಡಲ್ ಆಯ್ತಂತ ಅನ್ಸುತ್ತೆ. ಡಲ್ ಆಯ್ತು ಅಂತಾನೆ ಹೇಳ್ಬೋದು. ಜೊತೆಗೆ ಆ, ಏನು ಆ ಒಂದು ಗಿಲ್ಲಿ ಗಿಲ್ಲಿಯ ಒಂದು ಸಲಿಗೆಯಿಂದ ಅವರು ಕೈ ಬೇರೆ ಮಾಡ್ತಾರೆ ಗಿಲ್ಲಿ ಅವ್ರಿಗೆ, ಅದನ್ನು ಕೂಡ ತಪ್ಪು. ಅಂಡ್ ಅಲ್ಲಿವರೆಗೂ ಏನಿಲ್ಲ, ನಾರ್ಮಲ್ ಆಗೇ ಇದ್ರು. ಬಟ್ ಯಾವಾಗ ಕೈ ಮಾಡಿದ್ರು ಅದಾದ್ಮೇಲೆ ಜನರ ಕೋಪಕ್ಕೆ ಗುರಿಯಾಗಿದ್ದಂತೂ ನಿಜ ಅಂತಾನೆ ಹೇಳ್ಬೋದು. ಸೊ ಫೈನಲಿ ಇವರು ಅವತ್ತೇ ಆಚೆ ಬರ್ತಾರೆ, ಬರ್ಬೇಕಾಗಿತ್ತು ಅಂತ ಎಷ್ಟೋ ಜನ ಆ, ವಾದ ವಿವಾದಗಳು ಮಾಡ್ತಾ ಇದ್ರು. ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಪೇಜ್ ಗಳಲ್ಲಿ, ಟ್ರೋಲ್ ಪೇಜಸ್ ಅಲ್ಲಿ ಎಲ್ಲ ಬರ್ ಬರ್ಲೇಬೇಕು ಆಚೆಗಡೆ ಅನ್ಬಿಟ್ಟು. ಸೊ ಫೈನಲಿ ಇವತ್ತು ಅವರು ಆಚೆ ಬರ್ತಾ ಇದಾರೆ. ಹ್ಮ್ ನಿಮ್ಮ ಪ್ರಕಾರ ಯಾರು ಎಲಿಮಿನೇಟ್ ಆಗ್ಬೇಕಾಗಿತ್ತು, ಯಾರು ಗೆಲ್ಬೇಕು, ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತಿನ ಎಪಿಸೋಡ್ ಅಂತೂ ತುಂಬಾನೇ ಚೆನ್ನಾಗಿದೆ. ಎಲ್ರು ಕಾಯ್ದಿದಂತ ಒಂದು ಆ ಎಪಿಸೋಡ್ ಅಂತಾನೆ ಹೇಳ್ಬೋದು. ಎಲ್ರು ನೋಡಿ ಖುಷಿ ಪಡಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ. ಆ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.